ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನೆಚ್ಚಿನ ಎಲ್ಲ ಸ್ಪರ್ಧಾರ್ಥಿಗಳಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಿಗ್ಗೆನೆ Education minister ಆದಂಥ ಮಧು ಬಂಗಾರಪ್ಪನವರು ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಆ ಒಂದು ಪ್ರೆಸ್ ಮೀಟ್ ಅಲ್ಲಿ ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ಅದು ಉದಾಹರಣೆ ಎಲ್ಲರೂ ಕೂಡ ಭಾಗವಹಿಸಿ
ಅಂದ್ರೆ ತುಂಬಾ ಜನ ಕೇಳಿದ್ರು, ಈ ನೀವೇನು TET ಎಕ್ಸಾಮಿನೇಷನ್ಗೆ ನೋಟಿಫಿಕೇಶನ್ ಮಾಡಿದಿರಾ, ಅದೇನಾದ್ರೂ ಸಮಸ್ಯೆಗಳಾಗುತ್ತಾ ಅಥವಾ ಏನಾದ್ರೂ ಸ್ಟೇ ಆಗುತ್ತಾ ಅಂತ.
ಆಮೇಲೆ 1,000 ಅಲ್ಲಿ
ಸೊ ಯಾವುದೋ ಇವತ್ತು ಕೇಸ್ದು 31ಗೆ ಇದೇ ತಿಂಗಳು 31 ಹಿಯರಿಂಗ್ ಕೇಸ್ ಇದೆಯಂತೆ.
ನಾನು ಕೂತ್ಕೊಂಡು ಮಾತಾಡ್ತಾ ಎಲ್ಲರೂ ಕೂಡ ನಾವು ಚುನಾವಣೆ ಮತ
ಹಾಗಾಗಿ ಅದನ್ನ ಅವರು ಸಮೀಕರಿಸಿಕೊಂಡು ಈ ಅರ್ಹತಾ ಪರೀಕ್ಷೆಗೆ ಏನಾದರೂ ಸಮಸ್ಯೆಗಳಾಗ್ಬೋದು ಅಂತ ಕೇಳಿದ್ರೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರೆ, ಸುಪ್ರೀಂ ಕೋರ್ಟ್ ಇಂದ ಯಾವುದೇ ಕಾರಣಕ್ಕೂ ಈ ಅರ್ಹತಾ ಪರೀಕ್ಷೆಗೆ ಯಾವುದೇ ಇಶ್ಯೂ ಆಗಲ್ಲ, ಯಾವುದೇ ಸ್ಟೇ ಆರ್ಡರ್ ಕೂಡ ಇದಕ್ಕೆ ಪ್ರೊವೈಡ್ ಆಗಲ್ಲ.
1000 ಕಮಿಟ್ಮೆಂಟ್ ನಮ್ಮ ವಿಚಾರ ನನ್ನ
ಸೊ ಆ ರೀತಿ ಯಾವುದೇ ರೀತಿಯ ಭಯ ಪಡತಕ್ಕಂಥ ಅಗತ್ಯ ಇಲ್ಲ.
ಕೂಡ
ಸೊ ಈ ರೀತಿಯಾಗಿ ಇನ್ನೂ 10 ಹಲವಾರು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ.
ಅದು ಮಾಡ್ತೀವಿ, ಹೆಮ್ಮೆ ಇದೆ ಅನ್ನೋದು ಕೂಡ ನಾವು ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ.
ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆ ಅವ್ರು ಹೇಳಿದ್ದಾರೆ. ಇದಾದ ನಂತರದಲ್ಲಿ ನಾವು ಇಮಿಡಿಯೇಟ್ ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆ ಕೂಡ ನೋಟಿಫಿಕೇಶನ್ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತು ಮಾರ್ನಿಂಗೇನೆ ಅವರು ಪ್ರೆಸ್ ಮೀಟನ್ನು ಕರೆದು ಸೊ ಇನ್ನೂ ಹಲವಾರು ವಿಷಯಗಳನ್ನ ಅವ್ರು ಹಂಚ್ಕೊಂಡಿದ್ದಾರೆ.
ನಿನ್ನೆ ಟೀಚರ್ಸ್
ಅವ್ರು ಏನು ಹೇಳಿದ್ರೆ ಸೊ ದಯಮಾಡಿ ಆ ಪ್ರೆಸ್ ಮೀಟ್ ನೀವೇ ನೋಡ್ಬಿಡಿ, ಅದನ್ನ ನಾನು ಪ್ಲೇ ಮಾಡ್ತಾ ಇದ್ದೀನಿ ಈಗ.
ಕ್ಲೋಸ್ ಅದನ್ನ ಟೀಚರ್ಸ್ ಬೇಡ ಅಂತ ಮಾಡಿ ಮುಖ್ಯಮಂತ್ರಿ ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೂ ನಾನು ಹೇಳಿದ್ದು, ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಇನ್ಫ್ಯಾಕ್ಟ್ ನಾನು ಅವರಿಗೆ ಮಾಡಲ್ಲ ಅನ್ಬಿಟ್ಟಿದ್ದೆ ಫಸ್ಟ್. ಆಮೇಲೆ ಯಾರು ಕೆಲಸ ಮಾಡಿದ್ರು ಪಾಪ ಅವ್ರಿಗೆ ರಜಾನಾದ್ರು ಕೊಡ್ಬೋದಲ್ಲ ಈ ಟೈಮಲ್ಲಿ ಅಂತ ಹೇಳಿ, ಕಲಿಕೆಗೆ ಏನು ತೊಂದರೆ ಆಗ್ತಾ ಇಲ್ಲ ಅದನ್ನೆಲ್ಲ ಲೆಕ್ಕ ಮಾಡಿದೆ. 242 days commitment ನಮ್ದು RTE ಇರೋದು 220 days. ಇನ್ನೂ ಕೂಡ 9 days ನನ್ನ ಹ್ಯಾಂಡಲ್ ಇದೆ. ಈ ಸ್ಟ್ರೈಕ್ ಏನಾದ್ರು ಆದ್ರೆ ಆ ಟೈಮಲ್ಲಿ ಒಂದು ಹ್ಯಾಂಡಲ್ ಇಟ್ಕೊಳ್ಬೇಕಾಗಿಲ್ಲ ಅಂದ್ರೆ ಕಲಿಕೆಗೆ ತೊಂದರೆ ಆಗುತ್ತೆ. ಸೊ ಮಕ್ಕಳಿಗೆ ಕಲಿಕೆಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಸಮೀಕ್ಷೆಯನ್ನ ಮುಗಿಸ್ಲಿಕ್ಕೆ ಮತ್ತೆ ಇಡೀ ರಾಜ್ಯದಂತ ಆಸೆ ಇದೆ, ಆಸಕ್ತಿ ಇದೆ ಜನರಿಗೆ. ಸುಮಾರು 90% ಹತ್ತತ್ರ ಬಂದಿರೋದ್ರಿಂದ ಆಲ್ಮೋಸ್ಟ್. ಅಫ್ಕೋರ್ಸ್ ಬ್ಯಾಂಗ್ಳೂರು ಅಂತಲ್ಲಿ ಏನು ಮಾಡೋಕ್ಕಾಗಲ್ಲ. ಕೆಲವು ಸತಿ ನಮಗೇನ್ ಬೇಜಾರು ಅಂತ ಹೇಳಿದ್ರೆ ಓಟು ಹಾಕಲ್ಲ ಜನರು. ಆದ್ರೆ ಎಲ್ಲಕ್ಕೂ ಕೂಡ ಅಪೇಕ್ಷೆಯನ್ನ ಮಾತಲ್ಲಿ ಇರ್ಬೋದು ಮಾಡೋದು, ಅದು ಮೋಸ್ಟ್ಲಿ ನನಗನ್ಸುತ್ತೆ ಡೆಮೋಕ್ರಸಿಗೆ ವಿರುದ್ಧ. ನಮ್ಮ ಹಕ್ಕನ್ನ ಹಾಕಬೇಕು, ನಾವು ವಿರೋಧ ಮಾಡ್ತೀವಿ, ಫಾರ್ ಮಾಡ್ತೀವಿ, ಇಲ್ಲಾಂದ್ರೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಯಾರು ಬೇಡ ನಮಗೆ ಅದನ್ನಾದ್ರೂ ಹಾಕಿದ್ರೆ ಒಂದು ಸರ್ಕಾರಗಳಿಗೆ ಕಣ್ಣಿಗೆ ಒಂದು ಯಾವ ರೀತಿ ಹೋಗ್ಬೇಕು ಅಂತ ಹೇಳಿ ನಮಗೆ ಆ ಇದು ಬರ್ತದೆ. ಅದ್ಭುತವಾಗಿರ್ತಕ್ಕಂಥ ಡೆಮೋಕ್ರಸಿ ನಮ್ದು. ಅದನ್ನ ರೈಟ್ಸ್ ನಿಮ್ಮಲ್ಲೇ ಇರ್ತದೆ. ನೀವು ಕಾಸ್ಟ್ ಮಾಡ್ಲಿಲ್ಲ ಅಂದ್ರೆ ಅಲ್ಲಿಗೆ ನೀವು ಕೆಟ್ಟವ್ರು ಆಗ್ತೀರಿ. ನಿಮ್ ದೇಶಕ್ಕೆ ನಿಮಗೇನ್ ಸ್ವತಂತ್ರ ಕೊಟ್ಟಿದ್ದಾರೆ ಅದನ್ನ ನೀವು ಉಪಯೋಗ ಮಾಡ್ಕೊಡ್ಲಿಲ್ಲ ಅಂದ್ರೆ you are going against your own system. So ಅದಕ್ಕೆ ಇದು ಬಹಳ ಮುಖ್ಯ ಆಗ್ತದೆ. ನಾವು ಕೂಡ ಒಳ್ಳೆ ರೀತಿಯಲ್ಲಿ ನಾವು ಇದನ್ನ ಮಾಡ್ಕೊಂಡು ಬಂದಿದೀವಿ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ 13,000 ಟೀಚರ್ಸ್ ನ ನೀವು ಯಾವಾಗ್ಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಒಂದು ಇದನ್ನ ಹೊರಡಿಸಿದ್ವಿ, ಏನು ನೋಟಿಫಿಕೇಶನ್. ಅದರಲ್ಲಿ 23/10. ಯಾಕಂದ್ರೆ ನನಗೆ ಬಹಳ ಹೆಮ್ಮೆ ಇದು. ಯಾಕಂದ್ರೆ ಕ್ವಾಲಿಟಿ ಆಫ್ ಎಜುಕೇಶನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದ್ರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ದೇನು ಕ್ವಾಲಿಟಿ ಆಫ್ ಎಜುಕೇಶನ್ ಮಾಡ್ಬೋದು. ಯಾವಾಗ? ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದ್ರೆ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಹಂಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜ್ ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಬಹಳ ಹೆಮ್ಮೆ ಏನಂದ್ರೆ, ನಾವು ಬಂದ್ಮೇಲೆ ಸುಮಾರು 13,000 ಟೀಚರ್ಸ್ ಮೈನಸ್ 400 ಇನ್ನು ಪೋರ್ಟಲ್ ಇದೆ. ಅದು ಕೂಡ ಇತ್ಯರ್ಥ ಆಗೋದಕ್ಕೆ KATಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟ್ ಇಂದ. ಪ್ಲಸ್ ಇನ್ನೂ 12,500 13,000 PUC ಎಲ್ಲದೂ ಸೇರಿ ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಯಾರು ಪಾಪ ಕಲ್ತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವ್ರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ, ಅವ್ರಿಗೆ ನೋಟಿಫಿಕೇಶನ್ ಕಾಯಿಲೆ ಇಲ್ಲ. ಅದಕ್ಕೆ 23/10 ಅಲ್ಲಿಂದ 9/11ರವರೆಗೂ ಅವರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು 15 ದಿವಸ ನಾವು ಸಮಯವನ್ನ ಕೊಡ್ತಾ ಇದೀವಿ. ಅದಾದ್ಮೇಲೆ ಈಗ ಕ್ವಶನ್ ಪೇಪರ್ಸ್ ಎಲ್ಲ ರೆಡಿ ಆಗುತ್ತೆ. 7ನೇ ತಾರೀಕು ಡಿಸೆಂಬರ್ ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ ಪತ್ರಿಕೆ. ಅದಾದ್ಮೇಲೆ ಪತ್ರಿಕೆ 2 ಅಂತ ಹೇಳಿ ಒಂದಿದೆ, ಭಾನುವಾರ. ಇದು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಇದು this form TET ಅಂತಾರೆ, ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತಾನೋ CET ಬೇರೆ, ಅದಾದ್ಮೇಲೆ TET. ಇದು TET is compulsory. TET ಮಾಡಿದ್ರೆ ಅಲ್ಲಿ ಕ್ವಾಲಿಫೈ ಆಗ್ಬೇಕು. ಅದಾದ್ಮೇಲೆ CET, ಅದೇನ್ CET ಬಂದ್ಬಿಡುತ್ತೆ. ಅಷ್ಟರೊಳಗೇನೆ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರ್ಬೇಕು, ಕೆಲವು ಕೋರ್ಟ್ ಡೈರೆಕ್ಷನ್ಸ್ ತಗೊಳ್ಳಿ ಅಂತ ಹೇಳಿ. ಸೊ TETಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು TET ಮಾಡ್ಬಿಡ್ತೀವಿ. ಇನ್ನು 2 ಮಂತ್ಸ್ ಒಳಗೆ, 1.5 ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನಮ್ಮ ಟಾರ್ಗೆಟ್ ಏನು ಅಂದ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಒನ್ ಏನದು, sorry, teachers eligibility test, entrance test ಅಂತ ಹೇಳಿ ನಾನು ಎಲಿಜಿಬಿಲಿಟಿ. CET is ಅದು ಬೇರೆ, ಎಂಟ್ರೆನ್ಸ್ ಟೆಸ್ಟ್ ಬೇರೆ. ಸೊ ಅವ್ರ ಕ್ವಾಲಿಫಿಕೇಶನ್ ಎಲಿಜಿಬಿಲಿಟಿಗೆ ಅದು ಬೇಕಾಗ್ತದೆ. ನಾವು ಹೆಂಗೆ PUCಗೆ ಇದಕ್ಕೆಲ್ಲ ಕೊಡೋದು, ಅದು ಕ್ವಾಲಿಟಿ ಆಫ್ ಎಜುಕೇಶನ್ ಕೂಡ ಈಗ ಒಳ್ಳೆ ರೀತಿಯಲ್ಲಿ ನಾವು ಗುಣಮಟ್ಟನ, ಯಾಕೆಂದ್ರೆ ನಾವು ತುಂಬಾ KPS ಇದೆಲ್ಲದೂ ಕೂಡ ಓಪನ್ ಮಾಡೋದ್ರಿಂದ ಟೀಚರ್ಸ್ ಕೂಡ have to B qualified. ಇಲ್ಲಾಂದ್ರೆ ಏನಾಗ್ತದೆ, ಮುಂದಿನ ಪೀಳಿಗೆಗೆ ಟೀಚರ್ಸ್ ಟ್ರೈನಿಂಗ್ ಮಾಡ್ಕಿಂತ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅವರು ಕೂಡ ಕಲ್ತ್ಬಿಟ್ಟು ಅವ್ರು ಮುಂದೆ ಬರ್ಬೇಕಾದ ಆ ತರ ಕ್ವಾಲಿಟಿ ಆಫ್ ಎಜುಕೇಶನ್ಗೆ ನಾವು ಹೆಚ್ಚಿನ ಒತ್ತನ್ನ ಕೊಡ್ತಕ್ಕಂಥದ್ದನ್ನ ಈ ನೋಟಿಫಿಕೇಶನ್ ಕೂಡ ಮೊನ್ನೆ ಹೊರಡಿಸಿದ್ವಿ. ರಜದಲ್ಲೇ ಯಾಕೆ ಹೊರಡಿಸಿದ್ವಿ ಅಂದ್ರೆ, ಸೊ that ಎಲ್ಲರೂ ಕುತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ತುಂಬಾ ಜನರು ಅದಕ್ಕೆ ಕಾಯ್ತಾ ಇದ್ದಾರೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಆದಷ್ಟು ಬೇಗ ನಾವು ಮಾಡ್ತೀವಿ.